Dharmastala ಮಂಜುನಾಥನ ಮೇಲಾಣೆ ಇಲ್ಲ, ಎಂಥ ಕಳ್ಳ ಸುಳ್ಳನೇ ಆಗಿರ್ಲಿ, dharmastala Manjunatha ಸ್ವಾಮಿಯ ತಲೆ ಮೇಲೆ ಆಣೆ ಮಾಡಿ ಸುಳ್ಳನ್ನಾಡಲು ಧೈರ್ಯ ಮಾಡುವುದಿಲ್ಲ. ಅದೇ ಕಾರಣಕ್ಕೆ ಭಕ್ತರು ಹೇಳ್ತಾರೆ ಮಾತಿಗೆ ಮಂಜುನಾಥ ಎಂದು. ಭಕ್ತಿ ಸಂಸ್ಕೃತಿಯ ತವರಾದ ಈ ನೆಲ್ಯಾಡಿ ಬೀಡು karnataka ದ ಅತಿ ಹೆಚ್ಚು ಭಕ್ತರನ್ನ ಸೆಳೆಯುವ ಶ್ರದ್ಧಾ ಕೇಂದ್ರ. ಶ್ರೀ dharmastala Manjunatha ದೇವಾಲಯದ ಹಿನ್ನೆಲೆ, ಪುರಾಣ ಮತ್ತು ವಿಶೇಷತೆಗಳ ಬಗೆಗಿನ Ithihya ಏನಂತ ನೋಡೋಣ. ಆದ್ರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಮ್ಮನ್ನ ಪ್ರೋತ್ಸಾಹಿಸಿ. ಧರ್ಮ ನೆಲೆಸಿರುವ ಸ್ಥಳವೇ ಧರ್ಮಸ್ಥಳ. ಇಲ್ಲಿ ಸಾಕ್ಷಾತ್ ಪರಶಿವನೇ ನೆಲೆಸಿದ್ದಾನೆ ಎಂದು ಭಕ್ತರು ನಂಬುತ್ತಾರೆ. karnataka ದ ದಕ್ಷಿಣ ಕನ್ನಡ ಜಿಲ್ಲೆಯ ಹಸಿರು ಹೊಳೆಯಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ನೆಲೆಗೊಂಡಿರುವ ಈ ಪವಿತ್ರ ಸ್ಥಳ ಲಕ್ಷಾಂತರ ಭಕ್ತರ ಹೃದಯದಲ್ಲಿ ಆಳವಾಗಿ ನೆಲೆಗೊಂಡಿದೆ. ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಈ ಊರನ್ನು ಕಡುಮ ಎಂದು ಕರೆಯಲಾಗುತ್ತಿತ್ತು. ಆ ಕಾಲದಲ್ಲಿ ಜೈನ ಮುಖ್ಯಸ್ಥರಾದ ಬಿರ್ಮಣ್ಣ ಪೇರ್ಗಡೆ ಮತ್ತು ಅವರ ಪತ್ನಿ ಅಮ್ಮ ಬಲ್ಲಾಳ್ತಿ ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ವಾಸಿಸ್ತಾ ಇದ್ರು. ಸರಳತೆ, ಔದಾರ್ಯ ಮತ್ತು ಆತಿಥ್ಯ ಇವರ ಕುಟುಂಬದ ಹೆಗ್ಗಳಿಕೆಯಾಗಿತ್ತು. ಒಂದು ದಿನ ಧರ್ಮ ದೈವಗಳು ಮಾನವರ ರೂಪದಲ್ಲಿ ಇವರ ಮನೆಗೆ ಬಂದು ಆಹಾರ ಆತಿಥ್ಯ ಸ್ವೀಕರಿಸ್ತಾರೆ. ಪೇರ್ಗಡೆ ದಂಪತಿಗಳ ಸತ್ಯನಿಷ್ಠೆ, ಭಕ್ತಿ, ಔದಾರ್ಯದಿಂದ ಮೆಚ್ಚಿದ ದೈವಗಳು ಆ ರಾತ್ರಿ ಬಿರ್ಮಣ್ಣ ಪೇರ್ಗಡೆ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ತಮ್ಮ ಮನೆಯನ್ನು ಧರ್ಮದ ಆರಾಧನೆಗೆ ಮೀಸಲಿಡುವಂತೆ ಸೂಚಿಸ್ತಾರೆ. ಯಾವುದೇ ಪ್ರಶ್ನೆ ಇಲ್ಲದೆ ಪೇರ್ಗಡೆ ದಂಪತಿಗಳು ತಮ್ಮ ಮನೆಯನ್ನ ದೇವರ ಸೇವೆಗೆ ಅರ್ಪಿಸ್ತಾರೆ. ಅಲ್ಲಿಂದಲೇ ಧರ್ಮಸ್ಥಳದ ದೈವ ಪೂಜೆ ಆರಂಭವಾಗುತ್ತದೆ. ಪರಮೇಶ್ವರನ ಆದೇಶದಂತೆ ಪೇರ್ಗಡೆ ಅವರು ನಾಲ್ಕು ಧರ್ಮ ದೈವಗಳಾದ ಕಲಾರಾಹು, ಕಲಾರ್ಕೈ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿಗಳ ಪೂಜೆಗಾಗಿ ಪ್ರತ್ಯೇಕ ದೇವಾಲಯಗಳನ್ನು ನಿರ್ಮಿಸ್ತಾರೆ. ಜೊತೆಗೆ ದೇವರ ಆರಾಧನೆಗೆ ಬ್ರಾಹ್ಮಣ ಅರ್ಚಕರನ್ನ ಆಹ್ವಾನಿಸ್ತಾರೆ. ಅರ್ಚಕರು ಸ್ಥಳೀಯ ದೈವಗಳ ಪಕ್ಕದಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸುವಂತೆ ಸಲಹೆ ನೀಡಿದಾಗ ದೈವಗಳ ಸೇವಕನಾದ ಅಣ್ಣಪ್ಪ ಸ್ವಾಮಿ ಮಂಗಳೂರಿನ ಕದ್ರಿಯಿಂದ ಮಂಜುನಾಥೇಶ್ವರನ ಲಿಂಗವನ್ನ ತಂದು ಇಲ್ಲಿ ಪ್ರತಿಷ್ಠಾಪಿಸ್ತಾರೆ. ಆ ಲಿಂಗದ ಸುತ್ತ ಮಂಜುನಾಥನ ದೇಗುಲ ನಿರ್ಮಾಣವಾಗುತ್ತೆ. ಹದಿನಾರನೇ ಶತಮಾನದಲ್ಲಿ ಉಡುಪಿ ಶ್ರೀ ವಾದಿರಾಜ ಸ್ವಾಮಿಗಳನ್ನ ದೇವರಾಜ ಹೆಗ್ಗಡೆ ದೇವಾಲಯಕ್ಕೆ ಆಹ್ವಾನಿಸ್ತಾರೆ. ಆದರೆ ಸ್ವಾಮೀಜಿಯವರು ಲಿಂಗವನ್ನು ವೈದಿಕ ವಿಧಿಗಳ ಪ್ರಕಾರ ಪ್ರತಿಷ್ಠಾಪಿಸಲಾಗಿಲ್ಲ ಎಂದು ಅನ್ನದಾನ ಸ್ವೀಕರಿಸಲು ನಿರಾಕರಿಸ್ತಾರೆ. ಹೆಗ್ಗಡೆಯವರು ವಿನಂತಿಸಿದ ನಂತರ ಸ್ವಾಮೀಜಿಯವರು ಸ್ವತಃ ಲಿಂಗವನ್ನು ಮರುಪ್ರತಿಷ್ಠಾಪಿಸಿ ಆ ಸ್ಥಳಕ್ಕೆ ಧರ್ಮಸ್ಥಳ ಎಂಬ ಹೆಸರನ್ನ ನೀಡ್ತಾರೆ. ಅಂದಿನಿಂದ ಧರ್ಮಸ್ಥಳವು ದಾನ, ಧರ್ಮ ಮತ್ತು ಧಾರ್ಮಿಕ ಸಹಿಷ್ಣುತೆಯ ಪ್ರತೀಕವಾಗಿ ಬೆಳೆದು ಬಂದಿದೆ. ಪೇರ್ಗಡ ಮನೆತನದವರಿಂದ ಬಂದ ಹೆಗ್ಗಡೆ ಕುಟುಂಬವೇ ಈ ಕ್ಷೇತ್ರದ ನಿರ್ವಹಣೆಯನ್ನ ಇಂದಿಗೂ ಮಾಡುತ್ತಿದೆ. ಧರ್ಮಸ್ಥಳವು ಅಪರೂಪದ ದೇವಾಲಯ. ಇಲ್ಲಿ ಜೈನ ಹೆಗ್ಗಡೆ ಕುಟುಂಬ ದೇವಾಲಯದ ಆಡಳಿತ ನೋಡಿಕೊಂಡ್ರೆ ವೈಷ್ಣವ ಬ್ರಾಹ್ಮಣ ಅರ್ಚಕರು ಶಿವನಿಗೆ ದೈನಂದಿನ ಪೂಜೆ ಮಾಡುತ್ತಾರೆ. ಇದು ಭಕ್ತಿ ಮತ್ತು ಧರ್ಮಗಳ ಸಹಭಾವನೆಯ ಅದ್ಭುತ ಉದಾಹರಣೆ. ಧರ್ಮಸ್ಥಳಕ್ಕೆ ಬಂದರೆ ಪ್ರತಿಯೊಬ್ಬ ಭಕ್ತನಿಗೂ ಸಕಾರಾತ್ಮಕ ಶಕ್ತಿ ದೊರೆಯುತ್ತದೆ.
ಕಷ್ಟಗಳು ದೂರವಾಗುತ್ತದೆ ಎಂಬ ನಂಬಿಕೆ ಇದೆ. ಪ್ರತಿದಿನ ಅನ್ನದಾನ ನಡೆಯುತ್ತಿದ್ದು ಹತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಊಟ ಸಿಗುತ್ತದೆ. ಇದು ದಕ್ಷಿಣ ಭಾರತದ ಅತಿ ದೊಡ್ಡ ಭೋಜನ ಶಾಲೆಯಾಗಿದೆ. ಇಲ್ಲೇ ಸಮೀಪದಲ್ಲಿ ಮೂವತ್ತೊಂಬತ್ತು ಅಡಿ ಎತ್ತರದ ಬಾಹುಬಲಿಯ ಪ್ರತಿಮೆಯನ್ನು ಕೂಡ ಕಾಣಬಹುದು. ಲಕ್ಷ ದೀಪೋತ್ಸವ, ಮಹಾಶಿವರಾತ್ರಿ, ಮಹಾಮಸ್ತಕಾಭಿಷೇಕ ಇವೆಲ್ಲವೂ ಭಕ್ತಿಯ ಅದ್ಭುತ ರೂಪಗಳು. darmastala manjunatha ಸ್ವಾಮಿಯ ದರ್ಶನ ಮಾಡಿದ್ರೆ ಜೀವನದಲ್ಲಿ ಧರ್ಮ, ದಾನ ಮತ್ತು ಸಕಾರಾತ್ಮಕ ಶಕ್ತಿಯ ಬೆಳಕು ತುಂಬುತ್ತದೆ. ಆದ್ದರಿಂದಲೇ ಧರ್ಮಸ್ಥಳವು ಲಕ್ಷಾಂತರ ಶಿವಭಕ್ತರ ಜೀವನದ ಆಧ್ಯಾತ್ಮಿಕ ಕೇಂದ್ರವಾಗಿದೆ.